ಸರ್ ನಿನ್ ಮಗಳು ಮಾಡಿರೋ ತಪ್ಪಿಗೆ ನನ್ನ ಕರ್ನಾಟಕದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದ್ ಕೇಳ್ಕೊಂಡ್ಸೀರಿ ಸರ್ ನನ್ನ ಕ್ಷಮಾ ಮಾಡ್ರಿ ನನ್ನ ಮಗ ಮಾಡಿದ ತಪ್ಪಿಗೆ ನನ್ನ ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ ಹಾಗೆ ನೀಳ ತಂದೆ ತಾಯಿಯಲ್ಲಿಯೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಸರ್ ಅದು ನನ್ನ ಮಗಳ ಇದ್ದಂಗೆ ಸರ್ ಅದು ಮಗು ನನ್ ಮಗಳು ಬೇರೆ ಅಲ್ಲ ಆ ಮಗು ಬೇರೆ ಅಲ್ಲ ಸರ್ ನನ್ಗೆ ಅವಳ ತಂದೆ ತಾಯಿಗೆ ಎಷ್ಟು ದುಃಖ ಆಗಿದೆವಾ ತಪ್ಪಾಗಿದೆ ಸರ್ ನನ್ಗ ಮಗು ಇದಕ್ಕೋಸ್ಕರ ಬಟ್ ನನ್ ಮಗ ಮಾಡಿರೋ ತಪ್ಪೆ ಸರ್ ಯಾವ ಮಕ್ಕಳಾದ್ರೂ ತಪ್ಪು ಮಾಡಿದ್ರೆ ಅದು ತಪ್ಪು ತಪ್ಪೆ ಸರ್ ಈ ನೆಲದ ಕಾನೂನು ಏನ್ ಹೇಳುತ್ತೋ ಆ ಒಂದು ಕಾನೂನಿನ ಪ್ರಕಾರ ಅವನಿಗೆ ನನ್ನ ಮಗನಿಗೆ ಮಾಡಿದ ತಪ್ಪಿಗೆ ಅವನ್ಗೆ ಏನ್ ಶಿಕ್ಷೆ ಆಗ್ಬೇಕು ಶಿಕ್ಷೆ ಆಗ್ಲಿ ಸರ್ ಅವನಿಗೆ ಅವ್ರೊಬ್ರು ಒಬ್ರು ಬಹಳ ಪ್ರೀತಿಸ್ತಿದ್ರು ಸರ್ ಅವರು ನನಗೆ ಒನ್ ಇಯರ್ ಬ್ಯಾಕ್ ಗೊತ್ತಿತ್ತು ಸರ್ ಅದು ಹೆಂಗೆ ಅಂತಂದರೆ ಅವನು ಯೂನಿವರ್ಸಿಟಿ ಬ್ಲೂ ಆದ ಸರ್ ಅಲ್ಲಿವರೆಗೂ ಅವನು ಕಾಲೇಜ್ನಲ್ಲಿ ಯಾವ ಹುಡುಗಿ ಸಹವಾಸದೊಂದಿಗೂ ಅವ್ನು ಇರಲಿಲ್ಲ ಸರ್ ಅವನೂ ಅವ್ನ ಫ್ರೆಂಡ್ಸ್ ಜೊತೆ ಆಯಿತು ಅಷ್ಟೇ ಇರ್ತಿದ್ದ ಅವ್ನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಕ್ಯಾಂಟೀನಲ್ಲಿ ಕೂತಾಗ ಆ ಮಗು ನೇಹ ಬಂದು ಅವಳಾಗಿ ಅವನ ಒಂದು ಫೋನ್ ನಂಬರ್ ತಕೊಂಡು ಆಮೇಲೆ ಅವನ ಜೊತೆ ಕಾಂಟ್ಯಾಕ್ಟಲ್ಲಿ ಉಳ್ಕೊಂಡಳು ಸರ್ ಆಮೇಲೆ ಅವನು ಅಲ್ಲಲ್ಲಿ ಎಲ್ಲ ಕಡೆ ಸನ್ಮಾನ ಆಯಿತು ಸರ್ ಅವನಿಗೆ ಬಾಡಿ ಜಿಮ್ ಬಾಡಿ ಅಲ್ಲಿ ಅವನಿಗೆ ಇದು ಅದ ಸರ್ ಅವ್ನ ಯೂನಿವರ್ಸಿಟಿ ಬ್ಲೂ ಆದ್ಮೇಲೆ ಅವ್ನ್ಗೆಲ್ಲ ಕಡೆ ಸನ್ಮಾನ ಆದ್ಮೇಲೆ ನನ್ನ ಮಗ ನನ್ನ ಮನೆಗೆ ಬಂದು ಮಮ್ಮಿ ನನಗೆ ಎಲ್ಲ ಹುಡುಗಿಯರು ನನ್ನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ ನಾನು ಯಾರೊಬ್ಬರ ಜೊತೆನೂ ಮಾತಾಡ್ತಿರ್ಲಿಲ್ಲ ಬಟ್ ನನ್ನ ಹುಡುಗಿಯರು ಬಂದು ನನ್ನ ಹತ್ರ ಬಂದು ಬಂದು ನನ್ನ ಕಡೆ ನನ್ನ ನಂಬರ್ ಕೇಳಿ ನಾನು ಕಾಲ್ ಮಾಡ್ತಿದ್ದಾರೆ ಅದರಲ್ಲಿ ನೇಹ ಅನ್ನೋ ಹುಡುಗಿ ನಾನು ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ನನ್ನ ಭಾಳ ಲೈಕ್ ಮಾಡ್ತಾಳೆ ಮಮ್ಮಿ ನಾನು ಅವಳು ನನ್ನ ಲವ್ ಮಾಡ್ತಾಳೆ ಅಂದರೆ ಬೇಡಪ್ಪ ಬೇಡ ಲವ್ ಅದು ಏನು ಬೇಡಪ್ಪ ನೀನು ಕಲಿತಾ ಇದೆಯಾ ನೀನು ಜಾನ ಇದೆಯಾ ಒಳ್ಳೆಯ ಒಂದು ಒಂದು ಐ ಎ ಎಸ್ ಕೋರ್ಸ್ ನಾನು ಕಲಿಸಬೇಕು ಅವ್ನಿಗನ್ನೂ ಆಸೆ ಇತ್ತು ಸರ್ ಅವ್ನು ಭಾಳ ಬ್ರೀಲಿಯಂಟ್ ಇದ್ದ ಬಟ್ ಅವನು ಅವನು ಒಂದು ಜಾನತನಕ್ಕೆ ಅವನು ಪ್ರತಿ ವರ್ಷ ಅವನು ಎಲ್ ಕೆಜಿ ಯು ಲಿಂದ ಹಿಡಿದು ಅವನು ನೈಂಟಿ ಅಬವ್ ರಿಸಲ್ಟ್ ಸರ್ ಅವನು ನೈಂಟಿ ಅಬೌವ್ ರಿಸಲ್ಟ್ ಅವನು ಬ್ರಿಲಿಯಂಟ್ ಇದ್ದಕ್ಕೆ ನಾನು ಐ ಎ ಎಸ್ ಆಫೀಸರ್ ಮಾಡ್ಬೇಕನ್ನು ಕನಸ್ಕೊಂಡಿದ್ದೆ ಬಟ್ ಈ ಲವ್ ಫೀಲ್ಡ್ ಅಲ್ಲಿ ಬಿದ್ದು ಅವ್ನು ಸ್ವಲ್ಪ ಎಜುಕೇಶನ್ ಅಲ್ಲಿ ಹಿಂದೆ ಬಿದ್ದ ಸರ್ ಅವನು ಹುಡುಗಿ ಸರ್ ಇಲ್ಲ ಸರ್ ಲವ್ ಇತ್ತು ಅವರಲ್ಲಿ ಇಬ್ರಲ್ಲಿಯೂ ಲವ್ ಇತ್ತು ಸರ್ ಒನ್ ಸೈಡ್ ಲವ್ ಅಂತೂ ಅಲ್ವೇ ಅಲ್ಲ ಸರ್ ಅವನಾಗೆ ಯಾವ ಹುಡುಗಿ ಜೊತೆನೂ ಅವನಾಗೆ ಮಾತಾಡ್ತಿರ್ಲಿಲ್ಲ ಸರ್ ಆ ಹುಡುಗಿನೇ ಬಂದು ಮಾತಾಡ್ತಿದ್ರು ಬಟ್ ಆ ಹುಡುಗಿನೂ ತುಂಬಾ ಒಳ್ಳೆ ಹುಡುಗಿನೇ ಸರ್ ಅವರು ಬಾಬಾ ಹಾ ಅವರಿಬ್ರು ಮದ್ವೆ ಆಗ್ತೀನಿ ಅಂತಂದಿದ್ರು ಸರ್ ಶಿಕ್ಷೆ ಆಗ್ಬೇಕು ಸರ್ ಅವನ್ಗೆ ಅವ್ನ್ ತಪ್ ಮಾಡಿದನಲ್ಲ ಸರ್ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಲೇಬೇಕು ನಾನು ನೂರಾರು ಮಕ್ಕಳಿಗೆ ನಾನು ಶಿಕ್ಷೆ ಅದು ತಪ್ಪೇ ಅಲ್ವಾ ಸರ್ ಅವನಿಗೆ ಕಾನೂನಿನ ಪ್ರಕಾರ ನಮ್ಮ ಘನ ಸರ್ಕಾರ ಅವನಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅವನಿಗೆ ಶಿಕ್ಷೆ ಅನುಭವಿಸ್ಲಿ ಸರ್ ಅವನು ಬಟ್ ನಾವು ಶಿಕ್ಷಕಿಯಾಗಿ ಆಗಿ ನಾವು ನನ್ನ ಮಗ ಮಾಡಿರೋ ತಪ್ಪಿನಿಂದ ನಾನು ತಲೆ ತಗ್ಸುವಂತಾಗಿದೆ ಇಡೀ ನನ್ನ ಕರ್ನಾಟಕದ ಜನತೆ ನನ್ನನ್ನು ಕ್ಷಮಿಸ್ಬೇಕು ನನ್ನ ಮಗ ಮಾಡಿರೋ ತಪ್ಪಿನಿಂದ ನಾನು ಇಡೀ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಸರ್ ನನ್ನ ಕ್ಷಮೆ ಮಾಡ್ರಿ ಅಂತ